ಅವ್ವ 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 ಹೊಡಿಬೇಡವ್ವ, ಅವ್ವ ಅವ್ವ.
ಏ ಬಿಡು ಬಿಡವ, ತುಮ್ಕಿರ್ನೆ ನನ್ನ ಮಗ ಹುಟ್ಟಿ ಅನ್ಸ್ಬಿಡ್ತೀನಿ ಇದ್ದರ್ದು ನನ್ನ ಮಗನ ಕೊಚ್ಚಾಕ್ಬಿಡ್ತೀನಿ ಕತ್ತೆ ನನ್ನ ಮಗನ, ಲೋಪ ನನ್ನ ಮಗನ. ಅಲ್ಲಕಲ್ಲ ಎಷ್ಟು ಜನ ಅಲ್ಲ, ಎಷ್ಟು ಜನ ಇದ್ದಾರೆ ಮುಂಡೆ ಮಗನ? ಈ ಈಗ ಆಲೇ ಮೂರು ಜನ ಗೊತ್ತಾಯ್ತು, ಇನ್ನು ಎಷ್ಟು ಜನ ಇದ್ದಾರು? ಇನ್ನೊಂದು ಆರು ಜನ ಇದ್ದಾರ. ನೀನು ಯೋಗ್ಯತೆಗೆ ಫುಲ್ ಜನ್ಮಕ್ಕೆ ಬೆಂಕಿ ಇಕ್ಕ. ಓಹೋ, ಮತ್ತೆ ಇನ್ಯಾಕೆ ಇನ್ಯಾಕ್ಲೆ ಎರಡು ವರ್ಷದಿಂದನೇ ಮದುವೆ ಆಗಿರೋ ನೀನು ಇನ್ಯಾಕೆ ಮದುವೆ ಮಾಡಿಲ್ಲ ಮದುವೆ ಮಾಡಿಲ್ಲ ಅಂತ ಜಗಳಕ್ಕೆ ಬೀಳ್ತಿದ್ದೆ? ಅದೇ ಒಂದು ಹುಚ್ಚ ನಿನಗೆ, ನೀನು ಹುಚ್ಚ ಬಾಯಲ್ಲಿ ಮುನ್ನಾಕ. ನಿಮ್ಮಂಥವ್ರ ದಾರೆ ಮೇಲೆ ಇರೋದಕ್ಕೆ ನೀ ಗುತ್ಕೊಬಿಟ್ರು ಒಳ್ಳೇದಕ್ಕಲ್ಲ ಲೋಪರ್ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ನಿನ್ನಂತ ಕಿತ್ತೋದ್ ನನ್ನ ಮಗನ ಎಲ್ಲೂ ನೋಡಿಲ್ಲ ನಾನು. ದೇಶ ದೇಶದಲ್ಲಿ ಹುಡ್ಕೂರು ಸಿಗಕ್ಕಿಲ್ಲ ನಿನ್ನಂತ ಕಿತ್ತೋದ್ ನನ್ನ ಮಗ. ನಿನ್ನ ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ, ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ. ಥೂ ಬೇವರ್ಸಿ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ. ಅಲ್ಲ ಎಷ್ಟು ಮನೆ ಹಾಳು ಮಾಡಿದಿರ ನೀನು, ಎಷ್ಟು ಮನೆ ಹೆಣ್ಮಕ್ಳು ಭಾಳ ಆಡ್ತಿದ್ದಿಲ್ಲ, ಭಾಳರ್ಕ ಲೋ ಭಾಳರ್ಕ ನನ್ನ ಮಗನೇ, ಕತ್ತರಿಸ್ಬಿಡ್ತೀನಿ ತುಂಡು ತುಂಡಾಗಿ ಲೋಪರ್ ನನ್ನ ಮಗನೇ. ಅಲ್ಲ ಈ ನನ್ನ ಮಗನಿಗೆ ಕೇಳು ಬಂದ್ಬಿಟ್ಟದೆ ಕೇಳು. ಎಣ್ಣೆ ಚಿಡ್ಕೊಂಡಿದ್ದಲ್ಲ ನಿನಗೆ, ಎಣ್ಣೆ ಚಿಡ್ಕೊಂಡಿದ್ದಲ್ಲ ನನ್ನ ಮಗನೇ ನಿನಗೆ, ನನ್ನ ಮಗನಟಿ ಅವನೇ ಲೋಪರ್ ನನ್ನ ಮಗನೇ.
ಅವ್ವ, ಯಾರೇನು ಮಾತು ಕಟ್ಕೊಂಡು ನನ್ಗೆ ಹೊಡಿತೀಯಲ್ಲವ್ವ? ಅವಳ ಮೇಲೆ ನಂಬಿಕೆ ಇದೆ, ನನ್ನ ಮೇಲೆ ನಂಬಿಕೆ ಇಲ್ಲ ಅಲ್ವಾ? ಅವ್ವ, ಅವಳು ಸುಳ್ಳು ಹೇಳ್ತಾ ಇದ್ದಾಳೆ.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಮೇಲೆ ನಂಬಿಕೆ ಮಡಿಕೋಬೇಕನಪ್ಪ, ನಿನ್ನ ಮೇಲೆ ನಂಬಿಕೆ ಮಡಿಕೋಬೇಕು. ಆಗ ಅಂದ್ರೆ ಕೆಲಸ ಮಾಡಿದ್ಯಲ್ಲ, ಅದಕ್ಕೆ ನಿನ್ನ ಮೇಲೆ ನಂಬಿಕೆ ಮಡಿಕತ್ತೀನಿ. ಥೂ ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ, ನೀನು ಯೋಗಿ ತೆಗಿಸ್ ಬೆಂಕಿ ಇಕ್ಕ ಮುಂಡೆ ಮಗನೇ. ಅಲ್ಲ ಈಗಲೇ ನನ್ನ ಮೈಗೂ ನನ್ನ ಮಗಳಿಗೆ ಕೊಡ್ಬಾರ್ದು ನೋವು ಕೊಡ್ತಾ ಕುಂತಿದ್ದಿ, ಇನ್ನೂ ಎಷ್ಟು ಜನ ಸಾಕ್ಬೇಕಲ್ಲ ಅವನು? ಅವಯ್ಯ ಇನ್ನೂ ಎಷ್ಟು ಜನ ಸಾಕ್ಬೇಕು ಲೋಪರ್ ನನ್ನ ಮಗನೇ? ನಾನು ಮತ್ತೆ ಸೂರ್ಯದ ಕೆಲಸ ಮಾಡ್ತೀನಿ. ಓಹೋ, ಮದುವೆ ಮಾಡಿಲ್ಲ ಕಣವ ನೀನು, ಇಪ್ಪತ್ತೈದು ವರ್ಷ ಹಾಕ್ ಬಂದ, ಮೂವತ್ತೈದು ವರ್ಷ ಹಾಕ್ ಬಂದದ ಇನ್ನೂ ಮದುವೆ ಮಾಡಿಲ್ಲ ಅಂತ ಬೊಗಳ್ತಿದ್ದೆ. ಕಟ್ಕ ಬಂದು ಈಗ ಬರೋಳು ಆಗಲೇ ಬರೋಕಿಲ್ಲ ಅಂತಿದ್ಲ, ಕರ್ಕ ಬಂದಿದ್ರೆ ಕರ್ಕ ಬರುವೆ, ಕರ್ಕ ಬಂದ್ಬಿಟ್ಟು ಹಿಂಗೆ ಮದುವೆ ಮಾಡ್ಕೊಂಡಿನಿ ಅಂದ್ರೆ ನಾನು ಬೇಡ ಅಂತಿದ್ನ ಲೋಪ ನನ್ನ ಮಗನೇ. ಎರಡು ಮಕ್ಕಳು ತಾಯಿ ಬಂದಾಗ ನಾನು ಬೇಡ ಅಂದಿಲ್ಲ, ಆಗಲೇ ನನ್ನ ಮತ್ತೆ ಬೆಲೆ ಇಲ್ದಾನೆ ಮನೇಲಿ ಇರ್ಸ್ಕೊಂಡೆ ನೀನು. ಈ ಊಳಿಗೆ ಎದ್ರಕ ಬರ್ತಿದೆ. ಎಷ್ಟು ಜನವ ಅದು ಏನದು, ಎಷ್ಟು ಮನೆ ಹಾಳು ಮಾಡಿದ್ಯೋ ನೀನು ಲೋಪ ನನ್ನ ಮಗನೇ. ಇಲ್ಲಿಗೆ ಮುಗ್ದೋಗಿದ್ದದೋ ಇಲ್ಲ ಇನ್ನೂ ಎಷ್ಟು ಜನ ಮನೆ ಮನೆ ಹಾಳು ಮಾಡೋದು ಬಾಕಿ ಆಗಿದ್ದಲ್ಲ ನಿನಗೆ ಲೋಪರ್ ನನ್ನ ಮಗನೇ. ಕತ್ತರಿಸಾಕ್ಬಿಡ್ತೀನಿ, ನೀನು ಹುಟ್ಟೆ ಇಲ್ಲ ಅಂತವ, ನೀನು ಹುಟ್ಟೆ ಇಲ್ಲ ಅಂದ್ಬಿಟ್ಟು ಕತ್ತರಿಸಾಕ್ತೀನಿ ಕಂಡಿದ್ದೀಯಾ ಲೋಪರ್ ನನ್ನ ಮಗನೇ. ನಿಮ್ಮಂಥ ಮಕ್ಕಳುಗಳು ಹುಟ್ಟಕ್ಕೆ ಹುಟ್ಟವ್ರು ನಿಮ್ದಿಕಲ್ಲ, ಏನು ಮಾಡಕ್ಲೆ ಏನು ಮಾಡಕ್ಕೆ ನಿಮ್ಮಂಥವ್ರು ಲೋಪರ್ ಮುಡತ್ತವ. ಅವ ಈಗ ಬಿಡು, ಈಗೇನು ಏನು ಮಾತಾಡಿ ಏನು ಪ್ರಯೋಜನ? ಮಾಡೋದ ಮಾಡಾಗದೆ ಅವನು ನಮ್ಮ ತಲೆ ಮ್ಯಾಗ ತಂದು ಕುಣ್ಸಾಗದೆ ಇನ್ನೇನು, ಇನ್ಯಾಕೆ ಇದು ಮಾಡಿ ನೀನು ಮಗ? ಹೇಳು ನಿನ್ ಗಂಡನ್ಗೆ, ಇನ್ನೇನು ತಂದು ಹಾಕೋದು ಬೇಡ, ಇನ್ನೇನು ತಂದು ಕೊಡೋದು ಬೇಡ ಅಂತ ಹೇಳಿ. ಅವ ಹಿಂಗೆ ನಾನೇ ಬರ್ಬಂದಿಲ್ಲ ಏನಂತ ತಂದು ಕೊಡಕ್ಕೆ. ಮಿಸಿನ್ ತಗಸ್ಕೊಂಡ ಮಿಸಿನ ಬಟ್ಟೆ ಹೊಲಿತೀನಿ ಅಂದ್ಬಿಟ್ಟು ಅದನ್ನೂ ಒಂದು ದಿವಸ ಒಂದು ರಾವ್ಕೆ ಕಣ ಒಳೆ ನೀವು ಒಳೆ ಒಲೆ ಕಾಣಲಿಲ್ಲ, ಒಂದು ದಿವಸ ನೋಡಲಿಲ್ಲ ಒಂದು ರಾವ್ಕೆ ಒಲೆದ. ಮಿಸಿನ್ ಮಾತ್ರವೇ ಏನೋ ಕುಣಿತಿತ್ತ ದುಡ್ಡು ನಿನ್ ಗಂಡಂತವು ಕುಣಿತಿತ್ನೆ. ಯೋಗ್ಯತೆಗೆ ಬೆಂಕಿ ಕಾಯವನ ಇವ್ನು, ಇವನೇ ಸರಿಯ ಇವನು. ಏನು ತರೋದು ಬೇಡ, ಹೇಳ್ಬಿಡು ನಿನ್ ಗಂಡನ್ಗೆ. ಉಪ್ಪು ಮೆಣಸಿನ್ಕಾಯೋ ಏನು ಮನೆಗೆ ಏನು ಬಂಗಕ್ಕೆ ಬೇಕು ತಂದು ಹಾಕ್ಲಿ. ಇವನು ಮೂರು ಮೂರು ಮದುವೆ ಆಗಕ್ಕಾಯ್ತದೆ, ಇವನಿಗೆ ಎರ್ತಿ ಮಕ್ಕಳು ಸಾಕಾಕಿಲ್ವಾ, ಹಾಕ್ಲಿ, ತರ್ಬೇಡ ನೀನು. ಅಯ್ಯೋ ತರೋದು ಬಿಡೋದು ಹೆಂಗಾರ ಅಲ್ಲಿ. ಪಾಪ ಇವನು ಮೋಸ ಮಾಡಾನೆ, ಅವ ಅವಳಿಗೆ ಏನು ಅನ್ಬೇಡ ನೀನು. ಸುಮ್ಮನೆ ಮನೆಯಲ್ಲಿ ಇರ್ತಾಳೆ ಇರ್ಸ್ಕೊ.
ಈ ನನ್ನ ಮಗ ಮಾಡಿರೋ ತಪ್ಪಿಗೆ ಬೆಣ್ಣೇನು ಮಾಡೋದು? ಅಲ್ಲ ಕಣೆ ಮಗ, ಹೇಳ್ತೀರ ನೀನು ವಿಚಾರಿಸ್ಬೇಕಾಗಿತ್ತು ಕಣೆ ಅವ್ರ ಮನೆಯವರು. ಈಗ ಯಾವನೋ ಎಲ್ಲೋ ನಿಂತಿರೋ ಬೇವರ್ಸಿ ನನ್ನ ಮಗ ಬಂದು ಮದುವೆ ಮಾಡ್ಕೊಡಿ ತಕ್ಷಣ ಅದು ಹೆಂಗೆ ಮಾಡ್ಕೊಟ್ಬಿಟ್ರು? ಹಾಂ, ಹೆಂಗೆ ಮಾಡ್ಕೊಟ್ಬಿಟ್ರು? ನಿಮ್ಮ ಮನೇನು, ನಿಮ್ಮ ಅಟ್ಟೇನು, ನಿಮ್ಮ ಅವ್ವ ಅಪ್ಪ ಯಾರು, ನಿಮ್ಮ ಅಕ್ಕ ತಂಗಿಯರು ಯಾರು, ನಿಮ್ಮ ಅಣ್ಣ ತಮ್ಮದಿರು ಯಾರು? ಒಂದು ವಿಚಾರಿಸೋದು ಬೇಡವಾ? ಹಂಗಾರೆ ಅಷ್ಟು ಬೇಕಾ ಬಿಟ್ಟಿಯಾಗಿ ಮಕ್ಕಳನ್ನ ಸಾಕಿ ಮದುವೆ ಎಲ್ಲೋ ಹೊತ್ತಾಗಿ ಯಾರು ಬರ್ಲಿ ಕಟ್ಕೊಂಡು ಬಿಡೋದನ್ನ ಲೆಕ್ಕವಾ? ವಿಚಾರಿಸ್ಬೇಕಾಗಿತ್ತು ಅವರುವೇ, ವಿಚಾರ್ಸಕ್ಕಾಗಿತ್ತಿಲ್ವಾ? ಅಯ್ಯೋ, ಯಾರನ್ನು ವಿಚಾರಿಸೋರು ಅಂತಕಂತ ಹೇಳು. ಆ ವಿಚಾರಿಸಿದ್ಕೆ ಈ ನನ್ನ ಮಗ ಅನಾಥ ಅಂತ ಹೇಳೋಣ, ಇನ್ನೇನು ಮಾಡೋಳು ಅವ್ರ ತಾನೇ ಏನು ಮಾಡೋರು? ಅನಾಥ, ನನ್ಗೆ ಯಾರು ದಿಕ್ಕಿಲ್ಲ, ಹಿಂದೂ ಮುಂದೆ ಯಾರೂ ಇಲ್ಲ, ಯಾರು ಇಲ್ಲ, ಬೇವರ್ಸಿ ನನ್ನ ಮಗ ಅಂತ ಹೇಳ್ಕೊಂಡವನಲ್ಲ. ಅದಕ್ಕೆ ತಗೆ ನಮಗೂ ಒತ್ತಾಸಾಗಿರ್ತಾರೆ, ಒಬ್ಬ ಮಗಳು ಅಂದ್ಬಿಟ್ಟು ಮಾಡ್ಕೊಂಡವ್ರೆ. ಇವನು ಈ ಥರ ಬುದ್ಧಿ ಕಲ್ತಾನೆ ಅಂತ ಅವ್ರಿಗೇನು ಗೊತ್ತು? ಸಕ್ಕರೆ ತರಕ್ಕೆ ಅಂತ ಅಂಗಡಿಗೆ ಹೊಟ್ಟು ಬರ್ತಿರಬಿಟ್ಟು ಇನ್ನು ಇವನು ಕದ್ದವನೆ ಅವನು. ಇವ್ನು ನಾಚಿಕೆ ಮಾನ ಮರುವುದಿಲ್ವವ ಇವನಿಗೆ? ಇವನೇನು ಸಾಮಾನ್ಯದನ ಇವನು, ಲೋಪರ್ ನನ್ನ ಮಗ. ಥೂ, ಈ ಥರವ ಯಪ್ಪ, ಇವನ ಬುದ್ಧಿ ಈ ಥರ ಅಂತ ನಂಗೆ ನಿಜಕ್ಕೂ ಗೊತ್ತಿತ್ತಿಲ್ಲ, ಈ ಥರ ಬುದ್ಧಿ ಕಲ್ತವನೆ ಅಂತ. ನಾನು ನನ್ನ ತಮ್ಮ ನನ್ನ ತಮ್ಮ ನನ್ನ ತಮ್ಮ ಅನ್ಕೊಂಡು ಎಷ್ಟೆಲ್ಲ ಆಸೆ ಮಾಡಿದೆ, ಎಷ್ಟೆಲ್ಲ ಇದು ಮಾಡಿದೆ. ನಾನು ಕುಟ್ಟೇಳೋನ ಅವ್ನು ಮಾತೇವನು, ಅಕ್ಕ ಹಿಂಗೆ ಮದುವೆ ಆಗಿನಿ ಕನಕ ಅಂತ. ಓಹೋ ಹೋ ಹೋ ಹೋ, ದುಡ್ಡು ದುಡ್ಡು ಇರ್ತದೆ ಅಂದ್ಬಿಟ್ಟು ಆದ್ನೇನೋ ದುಡ್ಡು ಅವರೆಲ್ಲ ಸಂಪಾದನೆ ಮಾಡಿ ಹೋಟ್ಲು ಮಾಡಿ ಮಡಗಿರ್ತಾರೆ, ಮೆತ್ತ ಕುತ್ಕೊ ಉಣ್ಕೊಂಡಿದ್ ಬಿಡೋದು ಅನ್ಕೊಂಡು ಮಾಡಿದ್ನೇನು ಆದ್ನೇನು ಇವನು ಉಬ್ಬಿಸ್ಬಿಟ್ಟು ಅವ್ರನ್ನ. ಲೋಪರ್ ನನ್ನ ಮಗ ಅದೇನು ಬುದ್ಧಿ ಕಲ್ತಿದಾನ ಕಾಣೆ ಇವನು. ಇಂಥ ನನ್ನ ಮಕ್ಕಳು ಹುಟ್ಟೋದಕ್ಕೆ ಹುಡ್ತವ್ರು ನೆಮ್ಮದಿ ಸುಮ್ಕಿರು. ಈ ನನ್ನ ಮಗ ಹುಟ್ಟಕ್ಕೆ ಬೇರೆ ದೇವ್ರಿಗೆ ಬೇರೆ ಅರ್ಕೆ ಮಾಡ್ಕೊಂಡಿತ್ತೆ. ಈ ನನ್ನ ಮಗನ ಕಿತ್ತೋದ್ ನನ್ನ ಮಗನೇ ಏನು ಮಾಡೋದ ಕಾಣೆಕ ತೋಗಬತ್ತಾಗೆ. ಸರಿ ಸುಮ್ಮನೀರು ಸುನೀತಾ, ಹೋಗು. ಹ್ಞೂ ಹೋಗು, ಕೈ ಕಾಲು ಮಕ್ಕ ತೊಳ್ಕೊಂಡು ದೀಪ ಹಚ್ಚೋಗು. ದೀಪ ಹಚ್ಬಿಟ್ಟು ಅಡುಗೆ ಪಡ್ಗೆ ಮಾಡಕ್ ಬಂದದವ. ಹ್ಞೂ ಮಾಡ್ತೀನಿ. ಅದಕ್ಕೆ ಏನಾರ ಅಕ್ರೆ ಪಿಕ್ರೆ ಅಂದ್ರೆ ಬಂದು ಹೇಳಿಗ ಮಾಡ್ತೀವಿ ಅವನಿಗೆ. ನೀನು ಅಷ್ಟೇ, ಏನು ಮಾತಾಡಕ್ ಹೋಗ್ಬೇಡ ಅವಳಿಗೆ. ಯಾರನ್ನ ಕಟ್ಕೊಂಡು ಏನು ಓಡೆ ಯಾರು ನಾನು ಇರಕ್ಕಿಲ್ಲಕತ್, ನಾನು ನಾನು ಇರಕ್ಕಿಲ್ಲಕಂತ ಹೋಗು. ಇವ್ರ ಎಡೆಯಲ್ಲಿ ನಾನು ಇರ್ಬೇಕಾ? ಅಯ್ಯೋ ಅವ್ವ ಭಗವಂತ, ಈ ನನ್ನ ಮಗನ ಎತ್ಕೊಂತ ನಂಗೆ ನಿಮ್ದು ಏನದಿಲ್ಲ ಕತೆ ಓಣೆ ಮಗ. ಈ ನನ್ನ ಮಗ ಕೇಡ್ಗೆ ಹುಟ್ಟಾನೆ ಕತೆ, ನಾನು ಹೊಟ್ಟೆ ಉರ್ಸಕ್ಕೆ ಹುಟ್ಟಾನೆ ಕತೆ. ಅಲ್ಲ ಏನು ಒಂದು ಬುದ್ಧಿ ಬೆಂಕಿ ಇಕ್ಕ ಯಾವಳು ಕಟ್ಕೊಂಡು ನನಗೇನು, ಯಾವನ್ ಕಟ್ಕೊಂಡು ನನಗೇನು, ಏನಾದ್ರು ಮಾಡ್ಕೊಳ್ಳಿ ಹೋಗು. ನಂಗೆ ಸವಾಸ ಬೇಡ, ಎತ್ತಗರ ದೇಶ ಬಿಟ್ಟು ಹೊಂಟೋಗೋಣ ಅನ್ಸ್ಬಿಟ್ಟದೆ ಕಣ್ ಮಗ ನನಗೆ. ಇವೆಲ್ಲ ನೋಡೋಕಾಯ್ತಲ್ಲ ನನಗೆ, ದೇಶ ಬಿಟ್ಟು ಹೊಂಟ ಹೋಗ್ಬಿಡೋಣ ಅನ್ಸ್ತದೆ ತಗಿ. ಈ ಸವಾಸ ಬೇಡ ಹೋಗು. ಯಾವ ದೇಶ ಬಿಟ್ಟು ಹೋದಿಯ ನೀನು? ಎಲ್ಲಿಗೋದಿಯವ? ಸುಮ್ಮನೆ ಇರವ ನೀನು. ಒಳ್ಳೆ ಇದು ಮಾಡಬೇಡ ಸುನೀತಾ, ಎದಳವ ಹೇಳು, ಕೈ ಕಾಲು ಮಕ ತೊಳ್ಕೊಂಡು ದೀಪ ಕಸು. ಮಗ ಎಲ್ಲ ಚಿನ್ನು ಬೈಲಿ, ಏನು ಹೆಸರು ಕಟ್ಟಿದ್ದೇವ ಮಗಿಗೆ? ದೀಪು ಅಂತ ಕಣಕ್ಕೆ. ದೀಪು ಬಾ ಮಗಳೇ, ಬಾ ಮನೆಗೆ ಹೋಗದೆ. ಅವ್ವ ಅಡಿಗೆ ಗಿಡಿಗೆ ಮಾಡು, ಆಮೇಲೆ ಕರ್ಕೊ ಬರ್ತೀನಿ ಮನೆ ಕರ್ಕೊಂಡು ಹೋಗ್ತೀನಿ. ಹ್ಞೂ ಸರಿ, ಅದಕ್ಕೆ ಆಯ್ತು. ಥೂ ನಿನ್ ಜನ್ಮಕ್ಕೆ ಬೆಂಕಿ ಕ. ಇನ್ನು ಎಷ್ಟೆಷ್ಟು ಜನ ಇದಾರೆ ಹೇಳ್ಬಿಡಪ್ಪ, ಹೇಳ್ಬಿಡತ್ತಾಗೆ ತೊಡಗಲ್ಲ ನನ್ನ ಮಗನೇ. ಮಾನಕ್ಕೆ ಎಷ್ಟು ಬೆಂಕಿ ಇಕ್ಕ.
ಅವ್ವ, ಅಕ್ಕನಿಗೂ ಬಾವನ್ಗಾರು ಬುದ್ಧಿ ಇಲ್ಲ ಅಂದ್ರೆ ನಿನ್ಗೇನು ಬುದ್ಧಿ ಇಲ್ವವ್ವ? ನಾನು ಇರ್ಸ್ಕೊಳ್ಳಲ್ಲ ಮನೆ ಒಳಗಡೆ ಯಾವುದೇ ಕಾರಣಕ್ಕೆ ಅಂದ್ಬಿಟ್ಟು ಓಡಿಸ್ಬೇಕು ತಾನೆ ಅವಳನ್ನ. ಯಾಕವ್ವ ಇರ್ಸ್ಕೊಂಡೆ ನೀನು? ಯಾಕೆ ಇರ್ಸ್ಕೊಂಡೆ ನೀನು? ಅವ್ವ, ನನ್ನ ಮಾತು ಕೇಳು, ಫಸ್ಟ್ ಓಡಿಸು ನೀನು ಅವಳನ್ನ, ಓಡ್ಸವ್ವ.
ಕ್ಯಾಪಾಲ ಕಿತ್ತೊಗೊಂಡು ಹೊಡಿತೀನಿ.
ಹೆಂಗ್ ಹೊಡಿತೀನಿ ನಿನ್ಗೆ ಅಂದ್ರೆ ನನ್ನ ಮಗನ ನಿನ್ನ ನಾನು ಹುಟ್ಟಿ ಅನ್ಸ್ಬಿಡ್ತೀನಿ ಕಣ, ನನ್ನ ಪಾಪ ಗೀಪ ಬರ್ಸ್ಬಿಟ್ರೆ ನೀನು ನಿನ್ ಲೋಪರ್ ಬಾಯಲ್ಲಿ ಮುನ್ನಾಕ ನಿನ್ನ. ಓ ಅವತಾರ ಅಂತಾನ ಅವತಾರವ ಅವತಾರ ಬೆಂಕಿ ಈಗ ಸರಿ ಸಾಮಾನು ಮುಂಗಡೆ ಹೆಂಗ ತಲೆ ಎತ್ಕೊಂಡ್ ತಿರ್ಗದ್ ನಾನು, ಹೆಂಗ್ ತಲೆ ಎತ್ಕೊಂಡ್ ತಿರ್ಗದ್ ನಾನು? ಇನ್ನೂ ಎಷ್ಟು ದೇಶ ಎಷ್ಟು ಮನೆಗಳು ಹಾಳು ಮಾಡಿದ್ಯಾ ಯಾರು ಗೊತ್ತು, ಇನ್ನೂ ಎಷ್ಟು ಜನ ಕಟ್ಕೊಂಡಿದ್ಯಾ ಯಾರು ಗೊತ್ತು.
ಇಲ್ಲವ್ವ, ಇವಳೇ ಕೊನೆ ಕಣವ್ವ, ಇಷ್ಟೇ ಜನ.
ಸಾಕಾದಾರ ಈಗ ಮೂರು ಜನ ಆಗವ್ರೆ, ಇನ್ನು ಎಷ್ಟು ಜನ ಇದ್ದಾರ ಕಾಣೆ. ಸಾಕಾಕಿರಕತ್ ನಿನ್ಗೆ ಇನ್ನೊಂದು ನಾಲ್ಕು ಜನ ಕಟ್ಕೋ. ಅದಕ್ಕೆ ನಿನ್ನ ಪರಿಸ್ಥಿತಿ ಹಿಂಗಾಗಿರೋದ್ಕ ಸುಮ್ಕಿರು. ಯಾರು ಮಾಡಿದ್ರು ಇಲ್ಲ ನೀನೇ ಮಾಡ್ಕೊಂಡು ಸರಿಯಾಗ ಆಗದೆ ಕತೆ. ನೀ ಯೋಗ್ಯತೆಗೆ ಬೆಂಕಿ ಕಲ್ಲೋ ಲೋಪರ್ ನನ್ನ ಮಗನೇ, ಆ ಒಯ್ಯಿನ ಜೀವ ತೆಗಿಬೇಡ ನನ್ನ ಹಳಿ ಮೈನ. ಮಾಡ್ತಾರೆ ಮಾಡ್ತಾರೆ ಅನ್ಕೊಂಡು ಅವ್ರ ಕೈಲಿ ಎಷ್ಟಲ ಮಾಡಿಸ್ಕೊಳ್ಳೋದು ನಾವು? ಹಾಂ, ಎಷ್ಟು ಸಹಾಯ ಮಾಡಿಸ್ಕೊಳ್ಳೋದು ನಾವು? ನಾನು ಹೇಳ್ತೀನಿ ಕೇಳು, ಮುಚ್ಕೊಂಡು ಬಟ್ಟೆ ಗಿಟ್ಟೆ ಹೊಲ್ಕೊಂಡು ನಿನ್ನ ಹೆಡ್ತಿ ಮಕ್ಕಳನ್ನ ಸಾಕತ್ ಕಲಿ ನೀನು. ಆ ಒಯ್ಯಿನ್ಗೆ ನಾನೇ ಬರ್ ಬಂದಿಲ್ಲ ಕತೆ, ನಿನ್ಗೂ ನಿನ್ನ ಹೆಡ್ತಿಗೂ ತಂದಾಕಕ್ಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.